ಜೊತೆಯಲ್ಲಿ ನಮ್ಮ ಸಹೋದ್ಯೋಗಿಗಳು ಚಿದ್ರೂಪಿ ಮೇಡಮ್ ಇದ್ದಾರೆ. ಅವರು ಎಮ್ ಎಸ್ ಸಿ ಗ್ರಾಜ್ಯುಯೇಟು. ಈ ಭಾಗದಲ್ಲಿ ಇದರ ಬಗ್ಗೆ ಸರ್ವಿಸ್ ಕೊಡಲಿಕ್ಕೆ ಸಾಯಿಲ್ ರೀಜನರೇಟಿವ್ ಆಫೀಸರ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ನಾಗರತ್ನ ಮೇಡಮ್ ಅವರು, ಅವರು M S C graduate. So ಅವರು ಸಹ ಸಾಯಿಲ್ ರೀಜನರೇಟಿವ್ ಆಫೀಸರ್ ಆಗಿ ಇವತ್ತು ರೈತರಿಗೆ ವೈಜ್ಞಾನಿಕ ವಿಚಾರದ ಅನಿವಾರ್ಯತೆ ಇರೋದ್ರಿಂದ ರಾಜ್ಯದ ಉದ್ದಗಲಕ್ಕೂ ಇವತ್ತು ಆ ಒಂದು ಹೇಳಲಿಕ್ಕೆ ಯಾರು ಸೂಕ್ತನೋ ಕೃಷಿ ಮತ್ತು ತೋಟಗಾರಿಕೆ ಎಮ್ ಎಸ್ ಸಿ ಮಾಡಿರ್ತಕ್ಕಂಥವ್ರು ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಇಲ್ಲಿ ಇವತ್ತು ಈ ಕಬ್ಬಿನ ತೋಟದಲ್ಲಿ ಏನು ವಿಶೇಷ, ಏನು ನಾವು ವೈಜ್ಞಾನಿಕವಾಗಿ ತಿಳ್ಕೊಳ್ಳುವಂಥ ವಿಚಾರ ಇದೆ ಅಂತಕ್ಕಂಥ ಕುತೂಹಲ ಇವತ್ತು ಲೈವಲ್ಲಿ ನಿಮ್ಗಿರ್ಬೋದು. ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಂಡೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಮತ್ತೆ ಊರು ಹೇಳಿ ಸರ್.
ನಮಸ್ಕಾರ ಸರ್. ರಂಗಪ್ಪ ಡೊಂಬರ್ ಅಂತೀರಿ ಸರ್, ಕಂಕನವಾಡಿ, ರಾಯಬಾಗ ತಾಲೂಕು ಸರ್.
ಹಾ, ಕಂಕನವಾಡಿ, ರಾಯಬಾಗ ತಾಲೂಕು.
ಹ್ಞೂ,
ಓಕೆ, ಇದು ಎಷ್ಟಿದೆ ಸರ್ ಕಬ್ಬು ಇಲ್ಲಿ ನಿಮ್ದು?
ಒಂದು ಎಕರೆ ಐದು ಗುಂಟೆ ಐತ್ರಿ ಸರ್.
ಒಂದು ಎಕರೆ ಐದು ಗುಂಟೆ.
ಹಾಂ
ಸರ್ ನೀವು ಏನು ಮಾಡಿದಿರಿ ಅಂತಕ್ಕಂಥ ಇದನ್ನ ಈ ತರ ಬೆಳೆಸ್ಲಿಕ್ಕೆ ಏನ್ ಮಾಡಿದಿರಿ ಅಂತಕ್ಕಂಥದ್ದು ರೈತರಿಗೆ ಒಂದ್ ಸ್ವಲ್ಪ ಲಕ್ಷಾಂತರ ರೈತರು ನೋಡ್ತಾ ಇರ್ತಾರೆ, ನಿಮ್ಮ ಮಾತಲ್ಲಿ ಹೇಳಿ ಸರ್.
ಹಾಂ ಹಾಂ ಕಬ್ಬಿಗೆ ರೀ ಮೊದಲು ಕಬ್ಬು ಲಾವಣಿ ಮಾಡೋ ಮುಂದೆ ರೀ ಬೀಜೋಪಚಾರ ಮಾಡಿದ್ರಿ ಸರ್.
ಯಾವ್ದ್ರದ್ದು?
Doctor soil ಒಂದು ಲೀಟ್ರದ್ದು ಬೀಜೋಪಚಾರ ಔಷಧ ತೊಗೊಂಬಂದು ರೀ.
ಓಕೆ, ಸರಿ.
ಅದನ್ನ ಎರಡೆರಡು ಪುಟ್ನ ಗಣಿಕೆ ಮಾಡಿರಿ, ನೀರಾಗ ಎದ್ದೆ ಔಷಧದಾಗ ಎದ್ದೈತ್ರಿ ಲಾವಣಿ ಮಾಡಿದ್ರಿ ಸರ್.
ಹ್ಮ್ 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 ರೈಟು.
ಮುಂದೆ ಇಪ್ಪತ್ತು ಇಪ್ಪತ್ತೈದು ದಿವಸ ಆದ ಬಳಿಕ ರೀ ಕಿಟ್ ಕೊಟ್ರಿ dr soil.
ಹ್ಮ್ Soil regeneration kit ಕೊಟ್ರಿ.
ಹ್ಞೂ ರೀ ಸರ್.
ಓಕೆ
ಅದನ್ನ ಕಿಟ್ ಕೊಟ್ಟವ್ರಿ ಒಮ್ಮೆ ಸ್ಲರಿ ಮಾಡಿದ್ರಿ ಎರಡು ತಿಂಗಳಾಗಂತಲೇ ರೀ.
ಓಕೆ
ಮತ್ತು ಎರಡು ಎರಡೂವರೆ ತಿಂಗಳಿಗೆ ಒಮ್ಮೆ dr soil ಔಷಧ ಐದು ಲೀಟ್ರ್ can ರೀ.
ಓಕೆ. ಸೊ ಐದು ಲೀಟ್ರದ್ದು ಕ್ಯಾನ್ ಕೊಟ್ರಿ.
ಹ್ಞೂ ರೀ ಸರ್.
ಈ ಫಲಿತಾಂಶ ನಿಮ್ಗೆ ಏನ್ ಅನ್ಸುತ್ತೆ?
ಫಲಿತಾಂಶ ಐತ್ರಿ ಸರ್. ಮಣ್ಣು ಮೆದು ಆಗೈತ್ರಿ ಸರ್, ಎರೆ ಹುಳ ಆಗತ್ತಾವ ರೀ.
ಹಾ ಹಾ
ಬೇರು ಅಗದಿ ಬಿಳಿ ಬೇರು ಅಗದಿ ಉಳ್ದಾವ ರೀ ಸರ್.
ಇದೆ.
ಹ್ಞೂ ರೀ ಸರ್.
ಸೊ ಬೆಳೆ ಪೀಕ್ ಹೆಂಗಿದೆ?
ಬೆಳೆ ಪೀಕ್ ಚಲೋ ಐತ್ರಿ ಸರ್.
ಚಲೋ ಇದೆ.
ಹ್ಞೂ ರೀ ಸರ್.
ಓಕೆ, ರೈತ ಬಾಂಧವರೇ, ನೀವು ಹೇಳ್ಬೋದು ರೈತರು ಹೇಳ್ತಾ ಇದ್ದಾರೆ ಇದು ಹೆಂಗೆ ಸಾಧ್ಯ ಅಂತಕ್ಕಂಥದ್ದು ವಿಚಾರ ಬರ್ಬೋದು. ಡಾಕ್ಟರ್ ಸಾಯಿಲ್ ಹಾಕ್ಬಿಟ್ರೆ ಹೆಂಗ್ ಬರುತ್ತೆ ಅಂತಕ್ಕಂಥದ್ದು ಒಂದು ಪ್ರಬಲವಾದ ಪ್ರಶ್ನೆ ಎಲ್ಲರಲ್ಲೂ ಇರ್ತದೆ. ನಾನು ಅದನ್ನ ಕ್ಲಾರಿಫೈ ಮಾಡ್ತೀನಿ ನೋಡಿ. ಬಹಳ ಮುಖ್ಯವಾಗಿ ಮಣ್ಣಲ್ಲಿ ಈ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಬಹಳ ಮುಖ್ಯ. ಇದನ್ನ ಇವರು ಬಳಸೋದಕ್ಕೆ ಮೊದಲು ಇಲ್ಲಿ ಆಮ್ಲೀಯ ಮಣ್ಣಿತ್ತು. ಇವತ್ತು ನೀವು ಇಲ್ಲಿ ಗಮನಿಸಬಹುದು, ಪಿ ಎಚ್ ಮಣ್ಣಿನ ರಸಸಾರ ಆರ್ನೂರಿದೆ ಇಲ್ಲಿ, ಸಾರಿ ಅರವತ್ತಿದೆ, ಮಿಸ್ಟೇಕ್, ಸಿಕ್ಸ್ ಪಾಯಿಂಟ್ ಜೀರೋ ಇದೆ, ಸಿಕ್ಸ್ ಪಾಯಿಂಟ್ ಜೀರೋ ಇದೆ, ಸಾರಿ.
ಜೀರೋ
ಆರು ಪಾಯಿಂಟ್ ಸೊನ್ನೆ ರಸಸಾರ, ಮಣ್ಣಿನ ರಸಸಾರ ಇದೆ. ಏನಿದ್ರ ಅರ್ಥ? ಏನು ಅಷ್ಟು ಮುಖ್ಯನ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಹೌದು, ನೋಡಿ, ಮಣ್ಣಲ್ಲಿ ಎಲ್ಲ ಉಪಕಾರಿ ಜೈವಿಕ ಕ್ರಿಯೆ, ಜೀವ ವೈವಿಧ್ಯತೆ ಅತ್ಯುತ್ತಮವಾಗಿರಬೇಕು ಅನ್ನೋದಾದರೆ ಅದು ಮಣ್ಣಿನ ರಸಸಾರ ಸಮತೋಲನವಾಗಿರಬೇಕು. ಆರರಿಂದ ಏಳು ಪಾಯಿಂಟ್ ಐದು ಇದ್ರೆ ಅದು ಸಮತೋಲನ. ನಿಮ್ಮ ಮಣ್ಣಲ್ಲಿ ಮಣ್ಣಿನ ಉಪಕಾರಿ ಜೀವಿಗಳು ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಇವೆ.
ಹ್ಞೂ
ಮಣ್ಣಲ್ಲಿ ಏನೆಲ್ಲ ಕ್ರಿಯೆಗಳು ನಡಿಬೇಕೋ ಎಲ್ಲವೂ ಇಲ್ಲಿ ನಡೀತಾ ಇದೆ.
ಹ್ಞೂ
ಅದಕ್ಕೆ ನಿಮ್ಮ ಮಣ್ಣು ಚೆನ್ನಾಗಿದೆ ಅಂತ ಹೇಳ್ಬೋದು.
ಹ್ಞೂ
ಅಲ್ಲೊಂದ್ ಸ್ವಲ್ಪ ತೆಗೆದು ತೋರಿಸ್ತೀರಾ?
ಹ್ಞೂ ರೀ ಸರ್.
ಅಲ್ಲಿ ತೆಗೀರಿ, ಕೈಯಿಂದ ತೆಗೀರಿ. ನೋಡಿ, ಮಣ್ಣನ್ನ ತೆಗಿತಾ ಇದ್ರೆ ಒಂದು ನಿಮಿಷ ನೋಡಿ, ಎಷ್ಟು ತೆಗೆದ್ರು ಆಳಕ್ಕೆ ಹೋಗತ್ತೆ, ಕರೆಕ್ಟ್ ಅಲ್ವಾ?
ಹ್ಞೂ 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 ರೀ ಸರ್.
ನೋಡಿ, ಸೊ ಅಂದ್ರೆ ಚಾಪುಡಿ ತರ ಇದೆ ಇದು ಮಣ್ಣು, ಚಾಪುಡಿ ತರ ಇದೆ. ಸೊ ಈ ಮಣ್ಣು ಚಾಪುಡಿ ತರ ಇರ್ಲಿಕ್ಕೆ ಕಾರಣ ಮಣ್ಣಲ್ಲಿ ಜೀವ ವೈವಿಧ್ಯತೆ ಚೆನ್ನಾಗಿದೆ. ನೋಡಿ, ಇದು ಏನಾಗಿದೆ, ಕಪ್ಪಗಿದೆಯಲ್ವಾ?
ಹ್ಞೂ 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 ರೀ ಕಪ್ಪು.
ಅಂದ್ರೆ ಕಳೀತಾ ಇದೆ.
ಹ್ಞೂ
ಮಣ್ಣಿನಲ್ಲಿರ್ತಕ್ಕಂಥ ತ್ಯಾಜ್ಯಗಳು ಅತ್ಯುತ್ತಮವಾಗಿ ಕಳೀತಾ ಇದೆ. ಆ ಕಳೀತಾ ಇರೋದ್ರಿಂದ ಆ ಮಣ್ಣಲ್ಲಿ ಈ ಬೆಳೆಗೆ ಬೇಕಾದಂತ ಎಲ್ಲಾ ಸಮಗ್ರ ಪೋಷಕಾಂಶಗಳು ಈ ಬೆಳೆಗೆ ಸಿಗ್ತಾ ಇದೆ. ಆ ಸಿಗ್ತಾ ಇರೋದ್ರಿಂದ ಈ ಬೆಳೆ ಇಷ್ಟೊಂದು ಅತ್ಯುತ್ತಮವಾಗಿದೆ ಅಂತ ನೀವು ಹೇಳ್ಬೋ ನಾವ್ ಹೇಳ್ಬೋದು. ನೋಡಿ, ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಕಬ್ಬು ಗಣಿಕೆ ನೋಡಿ ಎಷ್ಟು ಲೆಂತ್ ಇದೆ ನೋಡಿ, ಗಣಿಕೆ.
ಹ್ಞೂ
ಸೊ ಇಷ್ಟು ಲೆಂತ್ ಇದೆ, ಅರ್ಥ ಆಯ್ತಾ? ಎಷ್ಟು ತಿಂಗಳು ಕಬ್ಬಿದು?
ಏಳುವರೆ ತಿಂಗ್ಳು ಆಯ್ತು ರೀ.
ಏಳುವರೆ ತಿಂಗಳು. ಎಷ್ಟು ಗಣಿಕೆ ಇದೆ ಇದು ಲೆಕ್ಕ ಮಾಡಿದ್ರ? ಹದಿಮೂರು ಇದೆ, ಕರೆಕ್ಟ್ ಅಲ್ವಾ?
ಹದಿಮೂರು. ಹ್ಞೂ
ಹದಿಮೂರು ಗಣಿಕೆ ಇದೆ.
ಹ್ಞೂ
ಇನ್ನೂ ಸಾಕಷ್ಟು ಬರ್ತದೆ, ಇರೋ ಸಮಯದಲ್ಲಿ ಇನ್ನೂ ಬರ್ತದೆ.
ಹ್ಞೂ ರೀ ಸರ್.
ಇಲ್ಲಿ ಏನಂತಂದ್ರೆ ನೋಡಿ, ಬಹಳ ಮುಖ್ಯವಾಗಿ ಈ ಗಣಿಕೆ ಇಷ್ಟು ಉದ್ದ ಬರಬೇಕಾದ್ರೆ ಕಾರಣ ಮಣ್ಣಿನಲ್ಲಿ ಬೇರುಗಳ ಅತ್ಯದ್ಭುತವಾಗಿ ಬೆಳೆದಿರ್ತಕ್ಕಂಥದ್ರಿಂದ, ಬಿಳಿ ಬೇರುಗಳು ಬೆಳೆದಿರೋದ್ರಿಂದ ಈ ಒಂದು ಮಣ್ಣಿನ ಉಪಕಾರಿ ಜೀವಿಗಳು ಕೆಲಸ ಮಾಡ್ತಾ ಇರೋದ್ರಿಂದ ಸಮಗ್ರ ಪೋಷಕಾಂಶಗಳು ಇದಕ್ಕೆ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಯಾವಾಗ ಇದಕ್ಕೆ ಸಿಗಲ್ಲ ಅಂತಂದ್ರೆ ಮಣ್ಣಿನ ರಸಸಾರ ಆರಕ್ಕಿಂತ ಕಡಿಮೆ ಇದ್ದರೆ, ಆರಕ್ಕಿಂತ ಕಡಿಮೆ ಇದ್ದರೆ ಅದನ್ನ ಆಮ್ಲೀಯ ಮಣ್ಣು ಅಂತ ಕರಿತೀರಿ.
ಕಡಿಮೆ ಇದೆ.
ಯಾವಾಗ ಆಮ್ಲೀಯ ಮಣ್ಣಿರುತ್ತೋ ಅಲ್ಲಿ ಉಪಕಾರಿ ಜೀವಿಗಳು ವೈವಿಧ್ಯಮಯತೆಯನ್ನ ಕಳ್ಕೊಳ್ತವೆ. ಅಲ್ಲಿ ಕೆಲಸ ಸರಿಯಾಗಿ ಮಾಡಲ್ಲ. ಅವು ಕೆಲಸ ಸರಿಯಾಗಿ ಮಾಡದೇ ಇದ್ದಾಗ ಪೋಷಕಾಂಶಗಳ ಕೊರತೆ, ಅಂದ್ರೆ ಪೋಷಕಾಂಶಗಳನ್ನ ಲಾಕ್ ಮಾಡ್ತವೆ, ಪೋಷಕಾಂಶಗಳಿಗೆ ತಿನ್ಲಿಕ್ ಬಿಡಲ್ಲ. ಅವಾಗ ಅವು ಯಾವಾಗ ಇದು ತಿನ್ಲಿಕ್ ಬಿಡಲ್ಲೋ ಇಷ್ಟು ಉತ್ಕೃಷ್ಟವಾಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ರೈತರು ಇವತ್ತು ಯೋಚನೆ ಮಾಡ್ತಾ ಇದ್ದೀರಿ, ನಾನು ಯೂರಿಯಾ ಅಷ್ಟು ಚೀಲ ಹಾಕ್ದೆ, ಡಿ ಎ ಪಿ ಅಷ್ಟು ಚೀಲ ಹಾಕ್ದೆ, ಆದರೂ ನನ್ನ ಬೆಳೆ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಬರೋದು ಇಲ್ಲ. ಯಾಕೆ ಅಂತಂದ್ರೆ ನೀವೆಷ್ಟು ಚೀಲ ಹಾಕಿದ್ರು ಮಣ್ಣಿನ ರಸಸಾರ ಆರಕ್ಕಿಂತ ಕಡಿಮೆ ಇದ್ದರೆ ಅದು ನೀವು ಕೊಟ್ಟಂತ ಆಹಾರವನ್ನ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಅಸಿಡಿಟಿ ಜಾಸ್ತಿ ಆದ್ರೆ ಆಹಾರ ಮತ್ತನ್ನು ಮುಂದೆ ಇಟ್ಟರೆ ವಾಮಿಟ್ ಬರುತ್ತೆ. ಅದೇ ರೀತಿ ನಿಮ್ಮ ತೋಟದಲ್ಲಿ ನಿಮ್ಮ ಬೆಳೆಗಳಿಗೂ ಆಹಾರ ಇದ್ರೂ ಸಹ ತಗೊಳ್ಲಿಕ್ಕಾಗದೇ ಇರುವಂತ ಪರಿಸ್ಥಿತಿಯಲ್ಲಿ ನೀವು ಆ ಒಂದು ಬೆಳೆಯಲ್ಲಿ ರೋಗ ಕೀಟ ಬಾಧೆಗಳನ್ನ ಹೆಚ್ಚಿಸ್ಕೊಳ್ತೀರಿ, ಇಳುವರಿಯನ್ನ ಕಡಿಮೆ ಮಾಡ್ಕೊಳ್ತೀರಿ, ಹೌದಲ್ವಾ?
ಹ್ಞೂ
ಸೊ ಈಗ ಇಲ್ಲಿ ಡಾಕ್ಟರ್ ಸಾಯಿಲ್ ಏನು ಖರ್ಚು ಮಾಡಿದಿರೋ ಈ ಖರ್ಚು ಏನಂತೀರಿ? ಬೇರೆ ರಾಸಾಯನಿಕದಲ್ಲಿ ಮಾಡ್ತಾ ಇದ್ರಲ್ಲ ಅದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಅಂತೀರಾ?
ಹ್ಞೂ ಕಡಿಮೆ ಬರ್ತೈತೆ ರೀ ಸರ್.
ಕಡಿಮೆ ಬರುತ್ತಾ?
ಕಡಿಮೆ ಬರುತ್ತೆ ರೀ ಸರ್.
ಬೆಳೆ
ಬೆಳೆ ಚಲೋ ಬರುತ್ತೆ ರೀ ಸರ್. ಬೆಳೆ ಅಗದಿ ಚಲೋ ಬರುತ್ತೆ ರೀ.
ಚಲೋ ಬರುತ್ತೆ, ಇಳುವರಿ ಇದೆ ಹೆಚ್ಚು ಬರುತ್ತೆ, ಹೆಚ್ಚು ಬರುತ್ತೆ, ಕರೆಕ್ಟ್ ಅಲ್ವಾ?
ಹ್ಞೂ ರೀ. ಇಳುವರಿನೂ ಹೆಚ್ಚು ಬರುತ್ತೆ. ಹ್ಞೂ ರೀ.
ನೋಡಿ, ಇದು ರೈತರ ಮನದಾಳದ ಮಾತಿದು, ನಾನ್ ಮಾತನಾಡ್ತಾ ಇಲ್ಲ, ಅವ್ರ ಬೆಳೆ ಬಗ್ಗೆ ಅವ್ರು ಮಾತನಾಡ್ತಾ ಇದ್ದಾರೆ. ಅದರಿಂದ ನೋಡಿ, ಎಲ್ಲಕ್ಕೂ ಮೂಲ ಮಣ್ಣಿನ ಜೀವ ವೈವಿಧ್ಯತೆ, ಮಣ್ಣಿನ ಜೀವ ವೈವಿಧ್ಯತೆ. ನಮ್ಮ ಮಣ್ಣಲ್ಲಿ ಯಾವ ರೀತಿ ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳು ಕೆಲಸ ಮಾಡ್ತವೆ ಅದರ ಮೇಲೆ ನಮ್ಮ ಬೆಳೆಯೇ ಆಧಾರ ಪಟ್ಟಿರುತ್ತೆ. ಇವು ಚೆನ್ನಾಗಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ತೋಟಗಳಲ್ಲಿ ಆಮ್ಲೀಯ ಮಣ್ಣನ್ನ ಒಂದು ನ್ಯೂಟ್ರಲ್ ಮಣ್ಣಾಗಿ ಪರಿವರ್ತಿಸಿಕೊಳ್ಳಬೇಕಾದರೆ ಡಾಕ್ಟರ್ ಸಾಯಿಲಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಲಕ್ಷಾಂತರ ರೈತರ ತೋಟಗಳ ಜೀವವನ್ನು ತುಂಬಿರ್ತಕ್ಕಂಥದ್ದು ಆಮ್ಲೀಯ ಮಣ್ಣನ್ನ ಒಂದು ನ್ಯೂಟ್ರಲ್ ಮಣ್ಣಾಗಿ ಪರಿವರ್ತನೆ ಮಾಡಿ ಉತ್ಕೃಷ್ಟವಾದ ಬೆಳೆಗಳು ಕೊಡ್ತಾ ಇರ್ತಕ್ಕಂಥದ್ದು ಇವರು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ರೀ ಸರ್.
ನೋಡ್ತಾ ಇದ್ರಲ್ವಾ?
ಹ್ಞೂ ರೀ ಸರ್.
ಸೊ ಅಂತ ಒಂದು ಅದ್ಭುತವಾದ ಫಲಿತಾಂಶ ನಿಮಗೆ ಬೇಕಂತಿದ್ದರೆ ದಯವಿಟ್ಟು ನಿಮ್ಮ ಮಣ್ಣನ್ನ ಪರೀಕ್ಷಿಸಿಕೊಳ್ಳಿ. ಯಾಕೆ ಅಂತಂದ್ರೆ ನೀವು ಹೆಚ್ಚು ವಿಜ್ಞಾನವನ್ನ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮಣ್ಣಲ್ಲಿ ಈ ಒಂದು ಮಣ್ಣಿನ ರಸಸಾರ ಆರಕ್ಕಿಂತ ಹೆಚ್ಚು ಏಳು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದೆಯೋ ಇಲ್ಲ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಅದಿದ್ರೆ ನಿಮ್ಮ ಬೆಳೆ ನಿಮ್ ಜೊತೆ ಮಾತಾಡ್ತದೆ, ಅದಿಲ್ಲ ಅಂತಂದ್ರೆ ನಿಮ್ ಜೊತೆ ಅದು ಮಾತನಾಡ್ತದೆ. ಯಾವ ರೀತಿ ಮಾತನಾಡ್ತದೆ? ನಿಮ್ಮ ಮನೆಯಲ್ಲಿ ಒಬ್ಬ ರೋಗಿ ನಿಮ್ಮ ಜೊತೆ ಹೆಂಗ್ ಮಾತನಾಡ್ತದೋ ಮಾತನಾಡ್ತಾರೋ ಅದೇ ರೀತಿ ನಿಮ್ಮ ಬೆಳೆನೂ ರೋಗಗ್ರಸ್ತವಾಗಿ ಮಾತಾಡ್ತದೆ. ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ರೀ ಸರ್.
ದಿನಕ್ಕೆ ಎಷ್ಟು ಸಾರಿ ಬರ್ತೀರಿ ಇಲ್ಲಿಗೆ?
ದಿನ ದಿವಸ ಎರಡು ಸಲ ಬರ್ತಾರೆ, ಮುಂಜಾನೆ ಸಾಯಂಕಾಲ ಎರಡು ಟೈಮ್.
ಒಂದ್ ವಾರ ಬರದೇ ಇರಕ್ಕಾಗತ್ತೆ ಇಲ್ಲಿಗೆ?
ಇಲ್ಲ ರೀ ಸರ್, ಬಂದೇ ಇರ್ತಾನೆ ರೀ.
ಯಾಕೆ ಯಾಕೆ ಬರಕ್ಕಾಗಲ್ಲ? ಅದ ಬರದೇ ಇರಕ್ಕಾಗಲ್ಲ
ಇಲ್ಲ, ಬೆಳೆ ಇರ್ತದೆ ಚೆನ್ನಾಗಿರ ಅಂತ ಬೆಳೆ ಅಡ್ಡಾಡಿ ನೋಡ್ಕೊಂಡು ನೋಡ್ಕೊಂಡು.
ಅಂದ್ರೆ ಬೆಳೆ ನಿಮ್ಮನ್ನ ಕರೀತದೆ, ಹೌದಲ್ವಾ?
ಹ್ಞೂ ಹ್ಞೂ ರೀ ಸರ್.
ಪ್ರತಿದಿನ ನಿಮ್ಮನ್ನ ಒಂದ್ ಎರಡು ಸಾರಿ ಆದ್ರೂ ಇದು ಕರೀತದೆ. ಯಾಕಂದ್ರೆ ನಿಮ್ ಜೋಡಿ ಇದು ಮಾತನಾಡ್ತಾ ಇದೆ, ಯಾಕಂದ್ರೆ ಅಷ್ಟು ಉತ್ಕೃಷ್ಟವಾಗಿದೆ.
ಹ್ಞೂ ಹ್ಞೂ
ಈಗಲೇ ಇಷ್ಟು ಹೈಟ್ ಇದೆ, ಇನ್ನೂ ಒಂದು ನಾಲ್ಕೈದು ತಿಂಗಳಿಗೆ ಯಾವ ಲೆವೆಲ್ಗೆ ಹೋಗ್ಬೋದು ಅಲ್ವಾ?
ಹ್ಞೂ ಹ್ಞೂ ರೀ ಸರ್.
ಅಂದರೆ ಎಲ್ಲಿ ಮಣ್ಣಿನ ರಸಸಾರ ನ್ಯೂಟ್ರಲ್ ಇರ್ತದೋ ಅಲ್ಲಿ ಬೆಳೆ ನಿಮ್ ಜೊತೆ ಮಾತನಾಡ್ತದೆ, ಎಲ್ಲಿ ಇರಲ್ವೋ ಅಲ್ಲಿ ಬೆಳೆ ಹಳ್ತಾ ಮಾತಾಡ್ತದೆ. ಇಂಥ ಪರಿಸ್ಥಿತಿಗಳನ್ನ ಎದುರಿಸ್ಬೇಕಾದ್ರೆ ಮಣ್ಣಿನ ಜೀವ ಚೈತನ್ಯವನ್ನ ಹೆಚ್ಚಿಸ್ಬೇಕು. ಅದಕ್ಕೆ dr soil ಜೈವಿಕ ಒಳಸುರಿಗಳನ್ನ ಹಾಕಬೇಕು. ಅದರಿಂದ ನಾನು ನಿಮ್ಮನ್ನ ನೇರವಾಗಿ ಬ್ಲೈಂಡ್ ಆಗಿ ಹಾಕಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡಲ್ಲ. ನಮ್ಮ ತಂಡ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕೆಲಸ ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಫೋನ್ ಹಚ್ಚಿದ್ರೆ ಬಂದು ನಿಮ್ ತೋಟದಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ವಿವರವಾಗಿ ತಿಳಿಸ್ಕೊಟ್ಟು ಆ ಮಣ್ಣನ್ನ ಸರಿ ಮಾಡ್ಕೊಳ್ಳುವಂತ ಒಂದು ಮುಖ್ಯವಾದ ಕೆಲಸ ಈ ದೇಶದಲ್ಲಿ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಸಂಸ್ಥೆ ಮಾತ್ರ ಮಾಡ್ತಾ ಇದ್ರಿ. Microbi Agrotech private limited ಸಂಸ್ಥೆ ಇವತ್ತು ದೇಶ ವಿದೇಶಗಳಲ್ಲಿ ಈ ಒಂದು ಬರ್ನಿಂಗ್ ಇಶ್ಯೂ ಸಾಯಿಲ್, ಮಣ್ಣಿನ ಅವನತಿ ಅಂತೀರಿ, ಈ ಅಸಿಡಿಕ್ ಆರ್ ಆಲ್ಕಲೈನ್ ಸಾಯಿಲ್ ನ ಡಿಗ್ರೇಡೆಡ್ ಸಾಯಿಲ್ ಅಂತೀರಮ್ಮ, ಕರೆಕ್ಟಾ? ಈ ಡಿಗ್ರೇಡೆಡ್ ಸಾಯಿಲ್ ಅನ್ನೋದು ಒಂದು ಬರ್ನಿಂಗ್ ಇಶ್ಯೂ. ಇದು ಬರ್ನಿಂಗ್ ಇಶ್ಯೂ ರೈತರ ದೃಷ್ಟಿಯಲ್ಲಿ, ಯಾಕಂದ್ರೆ ರೈತರನ್ನ ಅಷ್ಟು ಸಫರ್ ಮಾಡ್ತಾ ಇದೆ.
ಹ್ಞೂ
ಈ ಡಿಗ್ರೇಡೆಡ್ ಸಾಯಿಲ್ ನ ರೀಜನರೇಟ್ ಮಾಡೋದ್ರಲ್ಲಿ ನಾವು ಇಡೀ ದೇಶದಲ್ಲಿ ಯಶಸ್ವಿ ಆಗಿದ್ರಿ, ವಿದೇಶಗಳಲ್ಲಿ ಯಶಸ್ವಿ ಆಗಿದ್ರಿ. ಈ ಯಶಸ್ವಿನ ನೀವು ಬಳಸ್ಕೊಂಡು ನಿಮ್ ತೋಟನ ಚೆನ್ನಾಗಿ ಮಾಡ್ಬೇಕಾದ್ರೆ ಈ ಲೋಕಲ್ ಅಲ್ಲಿ ಈ ನಂಬರ್ಗೆ ಕಾಲ್ ಮಾಡಿ. ಸೊ ನಿಮ್ಗೆ ಅವ್ರು ಬಂದು ತಿಳಿಸ್ಕೊಡ್ತಾರೆ. ನಂಬರ್ ಹೇಳಿ ಅಮ್ಮ.
Nine six zero six nine eight nine seven three four nine six zero six nine eight nine seven three four.
Okay, good. So ಈ ನಂಬರ್ಗೆ ಇಮ್ಮಿಡಿಯೇಟ್ ಕರೆ ಮಾಡಿ ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳಿ. ನಿಮ್ಮ ತೋಟದ ಮಣ್ಣನ್ನ, ಮಣ್ಣಿನ ರಸಸಾರವನ್ನ ಸರಿ ಮಾಡಿಕೊಂಡು ಉತ್ಕೃಷ್ಟವಾದ ಬೆಳೆಗಳನ್ನ ಬೆಳಿಬೇಕಾ?
ಹ್ಞೂ ರೀ, ಬೆಳಿಬೇಕು ರೀ
ನೀವೇನ್ ಹೇಳಕ್ ಇಷ್ಟಪಡ್ತೀರಿ ರೈತರಿಗೆ?
ಸರ್. ಚಲೋ ಆಗುತ್ತೆ ರೀ dr soil ಉಪಯೋಗಿಸಿ ಸರ್.
ಚಲೋ ಆಗತ್ತಾ?
ಹ್ಞೂ ರೀ ಸರ್.
ಎಲ್ಲ ರೈತರಿಗೂ ಮೆಸೇಜ್ ಇದ?
ಹ್ಞೂ ರೀ, ಆಯ್ತು.
ಹೌದಾ?
ಹ್ಞೂ.
Okay, good. So ಈ ರೀತಿ ರೈತರು ರೈತರಿಗೆ ನೀವು ಈ ಸತ್ಯವನ್ನ ತಿಳಿಸ್ಕೊಳ್ಳಿ, ಈ ಮಣ್ಣಿನ ವಿಜ್ಞಾನವನ್ನ ಅರಿತು ಕೃಷಿ ಉದ್ದಿಮೆಯನ್ನ ಅತ್ಯದ್ಭುತವಾಗಿ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.